ಒಬ್ರು ಇಂಪಾರ್ಟೆಂಟ್ ಪರ್ಸನ್ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಅಂಡ್ ಒನ್ ಅಂಡ್ ಓನ್ಲಿ ನಮ್ಮ ವೆಂಕಟೇಶಪ್ಪ. ಆ, ನಾನು ನಮ್ಮಮ್ಮ ಹಿಂಗೆ ಯಾವಾಗ ಏನೋ ಮಾಡ್ತಿರ್ತಾರೆ, ತಲೆ ಕೆಡಿಸ್ಕೋಬೇಡಿ. ವೆಂಕಟೇಶಪ್ಪ, ನಾನು ಮೀಡಿಯಾ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ವೆಂಕಟೇಶಪ್ಪನ ಕಡೆಯಿಂದ. ನಮ್ಗೆ ಮೆಟ್ರೋ ಚೀಫ್ ಆಗಿದ್ರು. ಅವ್ರ ಅವ್ರಿಗಿಬ್ರು ಗಂಡು ಮಕ್ಳಿರೋದು, ಆದ್ರೆ ನನ್ನನ್ನ ದತ್ತು ತಗೊಂಡಿದ್ದಾರೆ, ದತ್ತು ಪುತ್ರಿ. ಹೇಳಪ್ಪ.
ಆ, ನನ್ನ ನಮಸ್ಕಾರ ಎಲ್ಲರಿಗೂ. ಇವಳು ಫಸ್ಟ್ ನನಗೆ ಪರಿಚಯ ಆಗಿದ್ದು ಟಿ ವಿ ಒನ್ ಅಲ್ಲಿ ಮೆಟ್ರೋ ಚೀಫ್ ಆಗಿದ್ದೆ ನಾನು. ಅವಾಗ ರಿಪೋರ್ಟರ್ ಆಗಿ ಫಸ್ಟ್ ಬಂದಂಥವಳು.
ಹೌದು
ಕೆಲಸ ಇನ್ನ ಕಲಿಯೋದು, ಅವಾಗ ಕಲಿಕೆ ಅವಳಿಗೆ ತುಂಬಾ ಎಫರ್ಟ್ ಆಗ್ತಿದ್ಲು, ಡೇ ಅಂಡ್ ನೈಟ್ ವರ್ಕ್ ಮಾಡ್ತಿದ್ಲು. ಇವಳು ಎಫರ್ಟೇ ಇವಳನ್ನ ಇವತ್ತು ಅಲ್ಲಿಗೆ ತಗೊಂಡೋಗಿ ನಿಲ್ಸಿದೆ. ಅಫ್ಕೋರ್ಸ್ ನನಗೂ ಹೆಣ್ಮಕ್ಳಿಲ್ಲ, ಇವಳು ನನ್ನ ಮಗಳ ಥರ. ಏನೇ ಬೆಳೀಲಿ ಸಪೋರ್ಟ್ ಮಾಡ್ತೀನಿ, ಮಕ್ಕಳು ಬೆಳಿಬೇಕಲ್ವಾ, ನಾವು ಸತ್ ಮೇಲೂ ನಮ್ಮ ಹೆಸರು ಹೇಳಕ್ಕೆ ಯಾರನ್ನೇ ಇರಬೇಕು ಅನ್ನೋ ಅಂತ ಭಾವನೆ ನಂದು.
ಹೌದು.
ದಯವಿಟ್ಟು ತಂದೆ ಮಗಳ ಸಂಬಂಧಕ್ಕೆ ಬೇರೆ ಒಂದು ಅರ್ಥವನ್ನು ಕೊಡಬೇಡಿ. ನಿಮ್ಮೆಲ್ಲರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಅದು ಅಲ್ಲದೆ ಆ ಕಮೆಂಟ್ ಬಾಕ್ಸಲ್ಲಿ ಎಲ್ಲಿ ಆ ಮುದಿಯ, ಎಲ್ಲಿ ಆ ಮುದಿ ಅಳಿಮಯ, ನಿಮಗೆ ಮನ್ಸಿಗೆ ಬಂದ ಹಾಗೆ ಕಮೆಂಟ್ ಹಾಕ್ತಿದ್ದೀರಾ. ಇದರಿಂದ ತುಂಬಾ ಹರ್ಟ್ ಆಗ್ತಿದೆ. ಏನೂ ಇಲ್ಲದೆ ಇದ್ರೂ ಇದೆ ಅಂತ ಹೇಳಿ ತೋರಿಸ್ತಿದ್ದೀರಾ. ಎರಡು ಸೆಕೆಂಡ್ ವಿಡಿಯೋವನ್ನು ಸ್ಲೋ ಮಾಡಿ ಐದು ಸೆಕೆಂಡ್ ಮಾಡಿ ರಾಸಲೀಲೆ ವಿಡಿಯೋ ಅಂತ ಹೇಳ್ತಿದ್ದೀರಾ. ಅದರಲ್ಲಿ ಎಲ್ಲಿ ನಿಮಗೆ ರಾಸಲೀಲೆ ಕಾಣಿಸ್ತಿದೆಯೋ ಆ ದೇವರು ಒಬ್ಬನಿಗೆ ಗೊತ್ತು. ಹಾಗೆ ಈ ಆ ಒಂದು ವಿಡಿಯೋವನ್ನು ತಗೊಂಡಿದ್ದು ನನ್ನ ಫ್ರೆಂಡ್ ಬರ್ಡೇಯಲ್ಲಿ ನಾವೆಲ್ಲರೂ ಚಿಕ್ಕಮಂಗ್ಳೂರ್ಗೆ ಹೋಗಿದ್ವಿ. ನೀವು ನೋಡ್ತಿದ್ದೀರಾ, ನಾನು ಸೇಮ್ ಡ್ರೆಸ್ಸನ್ನು ಹಾಕಿದ್ದೀನಿ, ಸೇಮ್ ಡ್ರೆಸ್ಸಲ್ಲಿ ಆ ವಿಡಿಯೋವನ್ನು ಮಾಡಿರೋದು. ಈ ಒಂದು ವಿಡಿಯೋವನ್ನು ರಾಸಲೀಲೆ ವಿಡಿಯೋ, ತಂದೆ ಮಗಳ ಸಂಬಂಧಕ್ಕೆ ಬೇರೆ ಒಂದು ಸಂಬಂಧ ಕಟ್ಟಿ ನಿಮ್ಮ ಮನ್ಸಿಗೆ ಬಂದ ಹಾಗೆ ಮಾತಾಡ್ತಿದ್ದೀರಾ. ದಯವಿಟ್ಟು ಹಾಗೆ ಮಾಡಬೇಡಿ.
Divya Vasantha news anchor ಆಗಿದ್ದಂಥವರು, ಬಿ ಟಿ ವಿನಲ್ಲಿ ನ್ಯೂಸ್ ಆಗಿ ಆ್ಯಂಕರ್ ಆಗಿದ್ದಂಥವರು, ಹುಚ್ಚಾಪಟ್ಟೆ ಮಾತಾಡ್ತಾ ಇದ್ದಂಥವರು, ಏನು ಸ್ಟೋರಿ ಮಾಡಿದ್ದು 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 ಮಾಡಿದ್ದೆ. ದರ್ಶನ್ ವಿಚಾರದಲ್ಲಂತೂ ಸಿಕ್ಕಾಪಟ್ಟೆ ಈಗಲೂ ಸಹ ಹುಚ್ಚರ ಥರ ಆಡ್ತಾ ಇದ್ದಾರೆ ಆಚೆ ಟಿ ವಿ ಚಾನಲ್ನವರು. ಆ ಹೆಣ್ಮಗಳು ಮಾತಾಡಿರುವಂತಹ ವಿಡಿಯೋ ಪ್ಲೇ ಮಾಡಿದ್ನಲ್ಲ, ಆ ವಿಡಿಯೋದಲ್ಲಿ ಅವ್ರು ಹೇಳಿದ್ದಾರೆ, ನನ್ನ ಬಗ್ಗೆ ಅಪಪ್ರಚಾರ ಮಾಡಬೇಡಿ, ಎರಡು ಸೆಕೆಂಡ್ ಇರೋದನ್ನ ಐದು ಸೆಕೆಂಡ್ ಎಳೆದಿದ್ದೀರಿ, ದಯವಿಟ್ಟು ದಾರಿ ತಪ್ಪಿಸುವಂಥ ಕೆಲಸ ಮಾಡಬೇಡಿ ಅಂತೇಳಿ ಒಂದು ವಿಡಿಯೋ ಮಾಡಿದ್ದಾರೆ. ಇದೇ ದಿವ್ಯ ವಸಂತ ನ್ಯೂಸ್ ಆಂಕರ್ ಆಗಿದ್ದಾಗ ಯಾವ್ಯಾವ ವಿಚಾರಗಳನ್ನ ಜನರಿಗೆ ದಾರಿ ತಪ್ಪಿಸುವಂತಹ ಕೆಲಸ ಮಾಡಿದ್ರು? ಯಾವುದಾದ್ರೂ ಪತ್ರಕರ್ತರು, ಹಿರಿಯ ಪತ್ರಕರ್ತರು ಯಾರಾದರೂ ಅವರಿಗೆ ಮಾರ್ಗದರ್ಶನ ತೋರಿದ್ರ? ಈಗ ಅವ್ರ ತಾಯಿ ಮಾತನಾಡಿರುವಂತಹ ವಿಚಾರಗಳನ್ನ ಸಹ ಒಂದು ಆಡಿಯೋದಲ್ಲಿ ನಾವು ಪ್ಲೇ ಮಾಡಿದ್ವಿ. ಕಷ್ಟದಲ್ಲಿರುವಂಥವರು ಟಿವಿ ಮುಖ್ಯಸ್ಥರುಗಳು ಅವರು ಕೊಡುವಂತಹ ಆ ಏನು ಟಾರ್ಗೆಟ್ ಕೊಟ್ಟಿರ್ತಾರಲ್ಲ, ಇದನ್ನೇ ನೀವು ಮಾತಾಡಬೇಕು ಅಂತ ಟಾರ್ಗೆಟ್ ಕೊಟ್ಟಿರ್ತಾರಲ್ಲ, ಆ ಟಾರ್ಗೆಟ್ ಮುಖಾಂತರ ನಾವು ಮಾತಾಡಿದ್ದೀವಿ, ನಾನು ಸ್ವಂತವಾಗಿ ಮಾತಾಡಿಲ್ಲ ಅಂತೇಳಿ ಇದೇ ದಿವ್ಯ ವಸಂತ ಮತ್ತೊಂದು ಆಡಿಯೋದಲ್ಲಿ ಹೇಳಿದ್ದನ್ನು ನಾವು ಕೇಳಿದ್ದೀವಿ. ಯಾತಕ್ಕೆ ನಿಮ್ಮ Akshara Mediaದಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತೀವಿ ಅಂದ್ರೆ, ತನಗೆ ಸಮಸ್ಯೆ ಆದಾಗ ಯಾರೂ ಬರದೇ ಇರುವಂಥವ್ರು, ತನ್ನ ತಾನು ಮಾಡಬೇಕಾದ್ರಂಥ ವಿಚಾರಗಳಲ್ಲಿ ತಪ್ಪು ದಾರಿಗೆ ಹೋಗ್ತಾ ಇದ್ದಾಗ ಯಾರೂ ಹೇಳ್ದೇ ಇರುವಂಥವ್ರು ಈಗ ತನ್ನ ಬುಡಕ್ಕೆ ಬಂದಾಗ ನನ್ನ ಬಗ್ಗೆ ಯಾರೋ ಅಪಪ್ರಚಾರ ಮಾಡಬೇಡಿ ಅಂತೇಳಿ ಒಂದು ವಿಡಿಯೋ ಮಾಡಿ ಹಾಕ್ತಾರೆ ಅಂತಂದ್ರೆ ಅವರಿಗೆ ಅರ್ಥ ಆಗಿರಬೇಕು ಅಂದ್ಕೊಂತೇನೆ. ಮಾಧ್ಯಮ ಅಂದ್ರೆ, ಪತ್ರಕರ್ತರು ಅಂತಂದ್ರೆ ಮಾರ್ಗದರ್ಶಕರಾಗಿರ್ಬೇಕು. ಇನ್ನೊಬ್ಬರ ಮುಂದೆ ಕೈ ಚಾಚುವಂತಹ ಕೆಲಸ ಮಾಡಬಾರ್ದು. ಯಾವುದೋ ಯಾವುದೋ ರಾಜಕಾರಣಿಯನ್ನ ಓಲೈಸೋದಕ್ಕೆ ಅವನ ಒಡೆತನದಲ್ಲಿರುವಂತಹ ಸಂಸ್ಥೆಯ ಕೆಳಗಡೆ ಕೆಲಸ ಮಾಡಿಕೊಂಡು ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡೋದೈತಲ್ಲ, ಅದು ಸೇವೆ ಮಾಡೋದೈತಲ್ಲ, ಅದು ನಮಗೆ ನಾವೇ ಮಾಡಿಕೊಳ್ಳುವಂತಹ ಆತ್ಮದ್ರೋಹ. ಇವತ್ತು ಕನ್ನಡದ ಎಲ್ಲಾ ನ್ಯೂಸ್ ಚಾನೆಲ್ಗಳು, ಬಹುತೇಕ ನ್ಯೂಸ್ ಚಾನೆಲ್ಗಳು ಎಲ್ಲನೂ ಯಾರಾದರೂ ಒಬ್ಬರಾದರೂ ಸ್ವತಂತ್ರವಾಗಿ ನಾವು ಪ್ರಾಮಾಣಿಕವಾಗಿ ನಾವು ಪತ್ರಿಕೋದ್ಯಮದಲ್ಲಿ ತೊಡಗಿಸ್ಕೊಂಡಿದ್ದೀವ, ವರದಿ ಮಾಡ್ತಾ ಇದ್ದೀವ, ಸ್ಟೋರಿ ಮಾಡ್ತಾ ಇದ್ದೀವ, ಜನರಿಗೆ ನ್ಯಾಯ ಒದಗಿಸ್ತಾ ಇದ್ದೀವ ಯಾರಾದರೂ? ಇವತ್ತು ಮೊನ್ನೆ ಅಜಿತ್ ಹನುಮಕ್ಕನವರ ಸ್ಟೋರಿ ಬಂತು. ನ್ಯೂಸ್ ಫೋರ್ಟೀನ್ನ ಭಾಸ್ಕರ್ ಪ್ರಸಾದ್ ಅವರು ಆ ಸ್ಟೋರಿ ಮಾಡಿದ್ರು. ಆ ವಿಡಿಯೋವನ್ನು ಯಾರೋ ತೆಗೆದು ಅವರು ಕೊಟ್ಟರು. ಪರಿಶೀಲಿಸಿ ಪರಿಶೀಲಿಸಿ ಕೆಲವೊಂದು ಕ್ಲಿಪ್ಗಳನ್ನು ಅಲ್ಲಿ ಹಾಕಿದ್ರು. ಎರಡು ನಿಮಿಷದ ಕ್ಲಿಪ್ಪನ್ನು ಹಾಕಿದ್ರು. ದೊಡ್ಡ ಸುದ್ದಿ ಆಯಿತು. ಎಷ್ಟು ಚಾನೆಲ್ಗಳು ಇದರ ಬಗ್ಗೆ ಸ್ಟೋರಿ ಮಾಡಿದ್ವು. ಕೊನೆ ಪಕ್ಷ ಅಜಿತ್ ಹನುಮಕ್ಕನವರು ಇಷ್ಟು ದಿವಸ ಆಯ್ತಲ್ಲ, ನಾಲ್ಕೈದು ದಿನ ಆಯ್ತಲ್ಲ, ಇವತ್ತಿನವರೆಗೂ ಅದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರಾ? ಬೇರೆ ಯಾರೋ ತಪ್ಪು ಮಾಡಿದ್ದನ್ನ ಇವರು ವಿಜೃಂಭಿಸ್ತಾರೆ. ತಾನು ತಪ್ಪು ಮಾಡಿದ್ದನ್ನ ವಿಡಿಯೋವನ್ನ ಹಾಕಿದಾಗ ಅದು ಸರಿನಾ ತಪ್ಪ, ಅದು ಸುಳ್ಳ, ಫೇಕ್ ಮಾಡಿದಾರ ಅಥವಾ ಎಡಿಟ್ ಮಾಡಿದಾರ, ಅದ್ರ ಬಗ್ಗೆ ಏನಾದರೂ ಸ್ಪಷ್ಟನೆ ಕೊಡ್ಬೇಕಲ್ಲ. ಅಥವಾ ಹೌದು ನಾನು ಏನೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಈ ರೀತಿ ಆಯ್ತು, ನನ್ಗಾಗ್ಲಿಲ್ಲ, ಅಲ್ಲಿ ಕುತ್ಕೊಂಡಿದ್ದೆ, ಇದಾಯ್ತು ಅಂತ ಸ್ಪಷ್ಟನೆ ಕೊಟ್ಟಿದ್ದಾರಾ? ಕೊಡ್ಲಿಲ್ಲ. ಅಲ್ಲಿ ಕಮೆಂಟ್ ಬಾಕ್ಸ್ಗಳಲ್ಲಿ, ಸ್ಟೋರಿಗಳಲ್ಲಿ ಏನ್ ಹೇಳ್ತಾ ಇದ್ದಾರೆ, ಇದು ಫೇಕು, ಭಾಸ್ಕರ್ ಪ್ರಸಾದ್ ಫೇಕ್ ಮಾಡಿದ್ದಾರೆ, ಇದು ಸುಳ್ಳು ಅಂತೇಳಿ ವಾದ ವಿವಾದ ಮಾಡ್ತಾ ಇದ್ದಾರೆ ಅಜಿತ್ ಅಭಿಮಾನಿಗಳ ಪೋಸ್ಟ್ಗಳು ಮತ್ತು ಕಮೆಂಟ್ಗಳು. ಸ್ಪಷ್ಟನೆ ಕೊಡ್ಬೋದಾಗಿತ್ತಲ್ಲ. ಹೊಡೆದಾಡ್ತಾ ಇರೋರು ಯಾರು? ಜನಸಾಮಾನ್ಯರು. ಟೈಪಿಂಗ್ ಮುಖಾಂತರ, ಕಮೆಂಟ್ ಮಾಡೋ ಮುಖಾಂತರ ಹೊಡೆದಾಡ್ತಾ ಇರೋರು ಜನಸಾಮಾನ್ಯರು. ಆದ್ರೆ ಅಜಿತ್ ಹನುಮಕ್ಕನವ್ರು ಇವತ್ತವರೆಗೂ ಬಂದು ಸ್ಟೋ ಸ್ಪಷ್ಟನೆ ಕೊಡ್ಲಿಲ್ಲ. ಈ ದಿವ್ಯಾ ವಸಂತ ಹೆಣ್ಮಗಳು ಜೈಲ್ಗೆ ಹೋಗಿ ಬೇಲ್ ಮೇಲೆ ಹೊರಗಡೆ ಬಂದು ಆ ಯಾರು ಒಂದು ವಿಡಿಯೋ ಒಂದು ವೈರಲ್ ಆಗ್ತಿತ್ತಲ್ಲ, ಆ ವಿಡಿಯೋದಲ್ಲಿ ಇರೋರು ಯಾರು ಅನ್ನೋದನ್ನ ನನ್ನ ಸಾಕು ತಂದೆ ಅಂತ ಹೇಳ್ಬಿಟ್ಟು ಅವರು ಸ್ಪಷ್ಟನೆ ಕೊಡ್ತಾರೆ. ಸ್ಪಷ್ಟನೆ ಕೊಡ್ಬೇಕಲ್ಲ. ಕೊನೆಯ ಪಕ್ಷ ಈಗಲಾದ್ರೂ ದಿವ್ಯಾ ವಸಂತಗೆ ನಾನು ಮಾಡ್ತಿದ್ದಿದ್ದು ತಪ್ಪು, ನಾನು ಮಾಡ್ತಾ ಇದ್ದಿದ್ದು ತಪ್ಪು, ಯಾವನೋ ಒಬ್ಬ ಹೇಳ್ದ, ನ್ಯೂಸ್ನ ಮುಖ್ಯ ನ್ಯೂಸ್ ಸೆಂಟರ್ನ ಮುಖ್ಯಸ್ಥ ಹೇಳ್ದ, ಅದನ್ನ ನಾನು ಅಳವಡಿಸ್ಕೊಂಡೆ, ಅದರಿಂದ ಇವತ್ತು ನಾನು ಕೆಟ್ಟಾಗಿ ಕೆಡವಿದ್ದಾರೆ, ಕೆಟ್ಟಾಗಿ ಬಿದ್ದಿದ್ದೀನಿ, ಸತ್ಯಾಸತ್ಯತೆಗಳನ್ನ ಆಮೇಲೆ ಯೋಚನೆ ಮಾಡೋಣ.
ಈಗಲಾದರೂ ಅರ್ಥ ಆಗಿರ್ಬೇಕಲ್ಲ. ಬಹುಶಃ ದಿವ್ಯಾ ವಸಂತ ಅವರ ಮನ ಪರ ಮನೆಯ ಪರಿಸ್ಥಿತಿ ನೋಡಿದ್ರೆ ಸಾಮಾನ್ಯ ಕುಟುಂಬದವರು ಅಂತ ಕಾಣುತ್ತೆ. ಇಂತಹ ಹೆಣ್ಣು ಮಕ್ಕಳನ್ನ ಈ ರೀತಿ ಸಿಗಿಸಿ, ಈ ರೀತಿ ಅವರಿಗೆ ಪ್ರವೋಕ್ ಮಾಡಿ, ಈ ರೀತಿಯಾಗಿ ಅವರನ್ನ ಬಳಸ್ಕೊಂಡು ಅವರ ಜೀವನವನ್ನು ಹಾಳು ಮಾಡ್ಕೊಳ್ಳ ಮಾಡ್ತಾ ಇದ್ದಾರಲ್ಲ, ಅದು ಮಾಡಿದ್ಯಾರು? ನ್ಯೂಸ್ ಚಾನೆಲ್ನ ಮುಖ್ಯಸ್ಥರು. ಒಂದು ಹೆಣ್ಣು ಮಗಳನ್ನ ನ್ಯೂಸ್ ಆಂಕರ್ ಆಗಿ ಕೂರಿಸ್ಬೇಕಾದ್ರೆ ಅವರ ಭವಿಷ್ಯ ಏನು ಅಂತ ತಿಳ್ಕೊಳ್ಬೇಕಾಗತ್ತೆ. ಅದೇ ಬಿ ಟಿವಿನಲ್ಲಿ ಇನ್ನೊಬ್ಬ ಹೆಣ್ಣು ಮಗಳು ಬಡ್ಕಂತ ಇದ್ದಾಳೆ. ಆ ಹೆಣ್ಣು ಮಗಳಿಗೆ ನಾನು ಏನ್ ಮಾಡ್ತಾ ಇದ್ದೀನಿ ಅಂತಲೇ ಗೊತ್ತಿಲ್ಲ, ಏನ್ ಮಾತಾಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲ. ಅದನ್ನೂ ಸಹ ಮುಖ್ಯಸ್ಥರು ಹೇಳಿರ್ಬೋದೇನೋ ಗೊತ್ತಿಲ್ಲ. ನಾವು ಬದಲಾವಣೆ ಆಗ್ಬೇಕು, ಈಗಲಾದ್ರೂ ಬದಲಾವಣೆ ಆಗ್ಬೇಕು. ಬಹುಶಃ ಅಜಿತ್ ಹನುಮಕ್ಕನವರಿಗೆ ಅವರ ವಿಡಿಯೋ ವೈರಲ್ ಆದ್ಮೇಲೆ ನಾನು ಮಾಡಿದ್ದು ತಪ್ಪು ಅಂತೇಳಿ ಅವ್ರಿಗೇನಾದ್ರೂ ಪಶ್ಚಾತ್ತಾಪ ಆಗಿದ್ರೆ ಮುಂದಿನ ದಿನಗಳಲ್ಲಾದ್ರೂ ಅವ್ರು ಬದಲಾವಣೆ ಆಗ್ಬೇಕಾಗಿತ್ತು ಆಗ್ಬೇಕಾಗಿತ್ತು ತನ್ನ ಕರ್ತವ್ಯವನ್ನು ಎಚ್ಚರಿಸ್ತಿದ್ದು ಅಂತೇಳಿ ತಿಳ್ಕೊಳ್ಬೇಕಾಗಿತ್ತು. ಅಜಿತ್ ಹನುಮಕ್ಕನವರು ಬದಲಾವಣೆ ಆಗ್ತಾರಾ ಆಗೋದಿಲ್ವಾ ಅಂತೇಳಿ ಮುಂದಿನ ದಿನಗಳಲ್ಲಿ ನಮಗೆ ಕಾಣುತ್ತೆ. ದಿವ್ಯಾ ವಸಂತ ಅನ್ನೋ ಹೆಣ್ಣು ಮಕ್ಕಳು ಬಹಳಷ್ಟು ಜನ ಅನಿವಾರ್ಯ ಕಾರಣಗಳಿಂದಾಗಿ ಈ ಪತ್ರಿಕೋದ್ಯಮದಲ್ಲಿ ಅವರು ಹೇಳಿದಂತೆ ಆಡುವಂತಹ ಗೊಂಬೆಗಳಾಗಿ ಪರಿವರ್ತನೆ ಆಗಿದ್ದಾರೆ. ಬಹಳಷ್ಟು ಜನ ಟಿವಿ ಚಾನೆಲ್ಗಳನ್ನು ಬಿಡ್ತಾ ಇದ್ದಾರೆ. ಅನಿವಾರ್ಯವಾಗಿ ಕಮರ್ಷಿಯಲ್ಗೋಸ್ಕರವಾಗಿ, ರೆವೆನ್ಯೂಗೋಸ್ಕರವಾಗಿ ಯಾವ್ಯಾವ ವಿಚಾರಗಳನ್ನ ಬಚ್ಚಿಟ್ಟು ಜನರಿಗೆ ಏನು ಪ್ರವೋಕ್ ಮಾಡುವಂತಹ ವಿಚಾರಗಳಾಗಿರ್ಬೋದು, ಸುಳ್ಳು ಸುದ್ದಿಗಳನ್ನು ಕೊಡುವಂತಹ ವಿಚಾರಗಳಲ್ಲಿ ತಲ್ಲೀನರಾಗಿದ್ದಾರೆ. ಬದಲಾವಣೆ ಆಗಿ ನೀವು ಮಾಧ್ಯಮದವರು ಯಾವತ್ತು ಬದಲಾವಣೆ ಆಗ್ತಿರೋ ಅವತ್ತು ನಮ್ಮ ದೇಶ ಸುಭಿಕ್ಷ ಆಗುತ್ತೆ, ಅವತ್ತು ಪ್ರಜಾಪ್ರಭುತ್ವ ಉಳಿಯುತ್ತೆ. ಇಲ್ಲದೆ ಹೋದ್ರೆ ಪ್ರಜಾಪ್ರಭುತ್ವದ ಏನೋ ನಾಶ ಖಂಡಿತ. ಈಗಾಗಲೇ ಶಾಸಕಾಂಗ ಮತ್ತು ಕಾರ್ಯಾಂಗದ ಎರಡು ವ್ಯವಸ್ಥೆಗಳು ಹಾಳಾಗೋಗಿದ್ದಾವೆ. ಪತ್ರಿಕಾ ರಂಗವೂ ಸಹ ಇವತ್ತು ಕಂಪ್ಲೀಟ್ ಅವರಿಬ್ಬರನ್ನ ಮೀರಿಸಿ ಬೆಳೀತಾ ಇದ್ದಾವೆ. ಒಬ್ಬ ಜಗದೀಶ್ ಹೇಳ್ತಾರೆ, ವಕೀಲ, ಪಬ್ಲಿಕ್ ಟಿವಿಯ ರಂಗಣ್ಣನ ಬಗ್ಗೆ ಮಾತಾಡ್ತಾರೆ, ಅವರು ಮಾತಾಡ್ತಾರೆ, ಇವರು ಮಾತಾಡ್ತಾರೆ. ಸಾಮಾನ್ಯ ಜನರು ಪತ್ರಿಕೋದ್ಯಮದ ಬಗ್ಗೆ ಮಾತನಾಡುವಂತ, ಚಾನೆಲ್ ಬಗ್ಗೆ ಮಾತನಾಡುವಂತ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದು ಇದೇ ಪತ್ರಿ ಪತ್ರಕರ್ತರುಗಳು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.